ಇದು ಯಾವ ಮಾರ್ಕೆಟ್ ಅಂತಾರಣ್ಣ ಇದು?
ಇದು ಕಲಾಸಿಪಾಳ್ಯ ಮಾರ್ಕೆಟ್. ಇದು New Kalasipalya market, wholesale commission market ಇದು.
Kalasipalya. ಎಷ್ಟಿದೆ ಇವತ್ತಿನ ಬೆಂಡೆಕಾಯಿ ರೇಟ್?
ಅಣ್ಣ, ಇವತ್ತು ರೈತರ ಹತ್ರ ಡೈರೆಕ್ಟ್ ತಗೊಂಡ್ ಬಂದ್ರೆ ಐದು ರೂಪಾಯಿ ಕೆಜಿ.
ರೈತರ ಹತ್ರ ತಗೊಳ್ಳೋದು?
ಐದು ರೂಪಾಯಿ.
ಹಾ.
ಮೂಟೆ ಮೂಟೆ ತಗೊಳ್ಬೇಕು.
ಹಾ ಹಾ
ಚಿಲ್ಲರ್ ಹತ್ತು ಕೆಜಿ ಐದು ಕೆಜಿ ತಗೊಂಡ್ರೆ ಇಪ್ಪತ್ತು ರೂಪಾಯಿ.
ಹಾ ಹಾ ಅಂಗಡಿ ತಗೊಂಡಾಗ ನಾನು ಎಷ್ಟು ಮಾರ್ಬೇಕು?
ಇಪ್ಪತ್ತು ರೂಪಾಯಿ, ಹದಿನೈದು
ಕಾಲ್ ಕೆಜಿ?
ಕಾಲ್ ಕೆಜಿ ಇಪ್ಪತ್ತು, ಅರ್ಧ ಕೆಜಿ ಹಂಗೆ ಮಾಡ್ತಾರಲ್ಲ ಅಲ್ಲ.
ನನ್ನ ತರಕಾರಿ ಅಂಗಡಿ ಇದೆ ಅಂತ ಇಟ್ಕೊಳ್ಳಿ, ಈಗ ನಾನು ನಿಮ್ಮ ಹತ್ರ ನಲವತ್ತೈದು ರೂಪಾಯಿ ಐವತ್ತು ರೂಪಾಯಿ ತಗೊಂಡೋಗ್ತೀನಿ.
ನೀವು ತಗೊಂಡೋದ್ರೆ ಐವತ್ತು ರೂಪಾಯಿಗೆ ಎಂಬತ್ತು ರೂಪಾಯಿ ಮಾರ್ಬೇಕು ಸರ್ ನೀವು.
ಎಂಬತ್ತು ರೂಪಾಯಿ.
ನಿಮಗೆ ಖರ್ಚು ಬರುತ್ತೆ, ಮತ್ತೆ ಆರ್ವಾಸಿ ಬರುತ್ತೆ, ಅಂಗಡಿ ಬಾಡಿಗೆ ಇರ್ತದೆ.
ತರಕಾರಿ ರೇಟ್ ಮಳೆಗಾಲದಲ್ಲಿ ಜಾಸ್ತಿ ಇರುತ್ತೆ, ಬೇಸಿಗೆಗಾಲದಲ್ಲಿ ಜಾಸ್ತಿ ಇರುತ್ತಾ?
ಬೇಸಿಗೆ ಕಾಲದಲ್ಲಿ ಜಾಸ್ತಿ ಇರುತ್ತೆ.
ಹೌದಾ?
ಮಳೆ ಕಾಲದಲ್ಲಿ ಕಮ್ಮಿ ಇರುತ್ತೆ.
Okay okay. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಬೆಂಗಳೂರಿನಲ್ಲಿ ಯಾರೂ ತೋರಿಸಿಲ್ಲದೆ ಇರುವಂಥ ಅತಿ ಹೋಲ್ಸೇಲ್ ಮಾರ್ಕೆಟನ್ನು, Vegetable ಮಾರ್ಕೆಟನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಲ್ಲರೂ ಹೋಲ್ಸೇಲ್ ಮಾರ್ಕೆಟ್ ಅಂದ ತಕ್ಷಣ K R Pura market, Yeshwanthpur market ಅಂದ್ಕೊಂಡಿರ್ತಾರೆ. ಆದರೆ ಅದಕ್ಕಿಂತ ಹೋಲ್ಸೇಲ್ ಅಂದರೆ ಹನ್ನೆರಡು ರೂಪಾಯಿ. ಹೊರಗಡೆ ನಿಮಗೆ ಐವತ್ತು ರೂಪಾಯಿ ಬೆಂಡೆಕಾಯಿ ಇರುತ್ತೆ, ಇಲ್ಲಿ ಬರೀ ಹನ್ನೆರಡು ರೂಪಾಯಿ ಬೆಂಡೆಕಾಯಿ ಸಿಗುತ್ತೆ. ಹೊರಗಡೆ ಅರವತ್ತು ರೂಪಾಯಿ Carrot ಇರುತ್ತೆ, ಇಲ್ಲಿ ಬರೀ ಹದಿನೈದು ರೂಪಾಯಿಗೆ ಸಿಗುತ್ತೆ. ಸೊ ಹೀಗೆ ಹೇಳ್ತಾ ಹೋದರೆ ಒಂದಲ್ಲ ಎರಡಲ್ಲ ಎಲ್ಲವೂ ಕೂಡ ಬರೀ ಟ್ವೆಂಟಿ ಪರ್ಸೆಂಟ್ ಟೆನ್ ಪರ್ಸೆಂಟ್ ರೇಟಲ್ಲಿ ಸಿಗುತ್ತೆ. ಇದಿರೋದು ಬೆಂಗಳೂರಿನ ಹೃದಯ ಭಾಗ ಅಂತ ಕರೆಸ್ಕೊಳ್ಳೋ ಕಲಾಸಿಪಾಳ್ಯಮಲ್ಲಿ. ಬನ್ನಿ ಆತ್ಮೀಯರೇ, ಕಲಾಸಿಪಾಳ್ಯ ಮಾರ್ಕೆಟನ್ನು ಸುತ್ತುತ್ತಾ ಅಲ್ಲಿ ನಿಜವಾಗ್ಲೂ ಮಾರ್ಕೆಟ್ ಹೇಗಿದೆ, ಇಲ್ಲಿ twenty four hours market open ಆಗಿರುತ್ತಂತೆ. ಬನ್ನಿ ಆ ಪ್ರಪಂಚ ನೋಡ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante. ಅಣ್ಣ ನಮಸ್ಕಾರ.
ನಮಸ್ಕಾರ.
ಗುಡ್ ಮಾರ್ನಿಂಗ್ ಅಣ್ಣ.
Good morning.
Okay, ನೀವು Capsicum ಹೋಲ್ಸೇಲ್ ಮಾರಾಟಗಾರರು.
ಹೌದು ಹೌದು ಸರ್.
ಓಕೆ ಅಣ್ಣ, ಎಷ್ಟು ವರ್ಷದಿಂದ ಇದ್ದೀರಣ್ಣ?
ನಾವು ಮೂವತ್ತು ವರ್ಷದಿಂದ ಈ ವ್ಯಾಪಾರ ಮಾಡ್ತಾ ಇದ್ದೀವಿ.
ಮೂವತ್ತು ವರ್ಷದಿಂದ?
ಎಸ್.
ಓ ಹೋ ಹೋ, ಇದೇ ಕಲಾಸಿಪಾಳ್ಯಮಲ್ಲೇನೆ?
ಈ ಯಾವುದು ಸರ್.
ಓಕೆ, ಸೊ ನೀವು ಬಂದಾಗ ಮಾರ್ಕೆಟಿನ ಪರಿಸ್ಥಿತಿಗೂ ಇವಾಗಿನ ಮಾರ್ಕೆಟ್ ಪ ಮಾರ್ಕೆಟಿನ ಪರಿಸ್ಥಿತಿಗೂ ಏನಣ್ಣ ವ್ಯತ್ಯಾಸ?
ನೀವು ಇದ್ರೆ ಇವಾಗ ವ್ಯಾಪಾರ ಇದು ಮಾಲ್ಗಳು ಹೊಸದೇ ಸಿಗ್ತಾ ಇದೆ, ಫ್ರೆಶ್ ಸಿಗ್ತಾ ಇದೆ ಇವಾಗ.
ಹಾಂ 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 ಹಾಂ
ಅವಾಗ ಎಲ್ಲ ಸ್ವಲ್ಪ ಹಳೆ ಮಾಲ್ ಬರ್ತಾ ಇದೆ.
ಹಾಂ ಹಾಂ ಹಾಂ
ಅದು ವ್ಯಾಪಾರ ಈಗ ವ್ಯಾಪಾರ ಸ್ವಲ್ಪ.
ಸೊ ಆವಾಗ ಕಿತ್ತಿದ್ದು ಆವಾಗ ಆವಾಗಲೇ ಇಮ್ಮಿಡಿಯೇಟ್ ಆಗಿ ನಿಮ್ಮ ಕೈ ಸೇರುತ್ತೆ.
ನಮ್ಮ ಕೈ ಸೇರಿ ಸರ್.
ಓ, ಮುಂಚೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಪ್ರಾಬ್ಲಮ್ ಇತ್ತು, ಲೇಟಾಗಿ ಬರ್ತಾ ಇತ್ತು.
ಆ ಪ್ರಾಬ್ಲಮ್ ಇದೆ, ಲೇಟಾಗಿ ಬರ್ತಾ ಇದೆ, ಮಾಲು ಸ್ವಲ್ಪ ಡಲ್ ಆಗ್ಬಿಡುತ್ತೆ, ಬಿಸ್ನೆಸ್ ಸ್ವಲ್ಪ ಡಲ್ ಇರುತ್ತೆ.
ಹಾಂ ಹಾಂ ಓಕೆ, ಸೊ ಇದು Capsicum ಮುಖ್ಯವಾಗಿ ಎಲ್ಲಿ ಬೆಳೀತಾರಣ್ಣ?
ಹೌದು.
ಯಾವ ಯಾವ್ಯಾವ
ಇಲ್ಲಿ ಇಲ್ಲಿ ಲೋಕಲ್, ಬೆಂಗಳೂರು ಲೋಕಲಲ್ಲಿ ಬೆಳೀತಾರೆ.
ಹಾಂ ಹಾಂ
ಅಲ್ಲಿ ಕಡೆ ಮಾಲೂರು, ಲಕ್ಕೂರು, ಹೊಸಕೋಟೆ ಇಲ್ಲಿಂದ ಬೆಳೀತಾರೆ.
ಹಾಂ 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 ಓಕೆ
ಅಲ್ಲಿಂದ ಟ್ರಾನ್ಸ್ಫರ್ ಬರೋಕೆ ಒಂದು ಎರಡು ಅವರ್ ಮೂರು ಅವರ್ ಆಗ್ತದೆ ಅಷ್ಟೇ.
ಓಕೆ ಓಕೆ ಸರಿ.
ನಮ್ಗೆ ಫ್ರೆಶ್ ಮಾಲು ಸಿಗ್ತದೆ.
ಓಕೆ, ಹೇಗಿದೆ ಅಣ್ಣ ಮಾರ್ಕೆಟಿನ ರೇಟ್ ಇವತ್ತು Capsicum?
ಇವಾಗ wholesale twenty twenty five rupees ಇದೆ K G K G K G.
Twenty twenty five rupees K G. Okay, ಈಗ ನೀವು ಕೊಡೋದು ಎಷ್ಟಕ್ಕಣ್ಣ?
ನಾವು ರೈತರು ಇಲ್ಲಿ ಕಮಿಷನಿಗೆ ಬಿಡ್ತಾರೆ ಹೋಲ್ಸೇಲ್ ಅಂಗಡಿಯವ್ರಿಗೆ.
ಹಾಂ ಹಾಂ ಹಾಂ
ಅವರ ಹತ್ರ ನಾವು ಹೋಗಿ ತೊಗೊಂಬಂದು ರೀಟೇಲ್ ಮಾಡ್ತಾ ಇದ್ದೀವಿ.
ಹಾಂ ಓಕೆ
ಕೆ ಜಿಗೆ ಒಂದು ಏಳು ಐದು ರೂಪಾಯಿ ಲಾಭ ಇಟ್ಕೊಂಡು
ಓಕೆ. ನಿಮ್ಮ ಹತ್ರ ತೊಗೊಂಡವರು ಮತ್ತೆ ಒಂದು
ಮತ್ತೆ ನಮ್ಮವರು ಹೊರಗಡೆ ಆಚೆಗಡೆ ಮಾಡೋರು ಅವರು ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಎಷ್ಟು ಮಾಡ್ತಾರೆ ಕೆ ಜಿ ಹೋಲ್ಸೇಲ್.
ಹಾಂ ಹಾಂ ಓಕೆ ರೈಟ್. ಈಗ ರೆಗ್ಯುಲರ್ ಆಗಿ ಬರೋರಿಗೆ ಬೈ ಚಾನ್ಸ್ ನಿಮ್ಗೆ ಫೋನ್ ಮಾಡಿದ್ರೆ ಎತ್ತಿಟ್ಬಿಡ್ತೀರಾ? ಈಗ ನಾನು ಹಾಂ
ಹೌದು, ಆರ್ಡ್ರ್ ಕೊಡೋರ್ಗೆ ಆರ್ಡ್ರ್ ಕೊಡೋರಿಗೆ ಫೋನಲ್ಲಿ ಆರ್ಡ್ರ್ ಕೊಟ್ಟರೆ ನಾವು ಎತ್ತು ಸ್ಪೆಷಲ್ ಅವ್ರಿಗೆ ಮಡಗ್ಬಿಡ್ತೀವಿ.
ಎತ್ತಿಟ್ಬಿಡ್ತೀರಿ. Okay right, thank you so much ಅಣ್ಣ.
ಹೌದು sir, okay
ಆತ್ಮೀಯರೇ, ಇವತ್ತು ಕಲಾಸಿಪಾಳ್ಯ ಮಾರ್ಕೆಟ್ ಅಲ್ಲಿ ಒಬ್ಬ ಅದ್ಭುತವಾದ ವ್ಯಕ್ತಿ ಸಿಕ್ಕಿದ್ದಾರೆ. ಅವ್ರಿಗೆ ಹೆಚ್ಚು ಕಮ್ಮಿ ನಲವತ್ತು ಐವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಈ ಮಾರ್ಕೆಟ್ ಅಲ್ಲಿ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಇಡೀ ಮಾರ್ಕೆಟ್ ಹಿಸ್ಟ್ರಿ ಮತ್ತೆ ಇಲ್ಲಿ ತರಕಾರಿ ಬಿಸ್ನೆಸ್ ಹೇಗೆ ನಡೀತೆ ಅಂತ ತಿಳ್ಕೊಂಬರೋಣ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಅಣ್ಣ ನಮಸ್ಕಾರ, ಏನಣ್ಣ ತಮ್ಮ ಹೆಸರು?
ಹಾಂ, ನಮಸ್ಕಾರ ಸರ್. ನನ್ನ ಹೆಸರು ಶೇಖ್ ಸುಹೇಲ್ ಅಹಮದ್ ಅಂತ.
ಓಕೆ ಅಣ್ಣ, ಇದು ಯಾವ ಮಾರ್ಕೆಟ್ ಅಂತಾರಣ್ಣ ಇದು?
ಇದು Kalasipalya market, wholesale commission market ಇದು.
Okay, ನೀವು ಎಷ್ಟು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಣ್ಣ?
ಹಾಂ ಸರ್, ನಾನು ಆ ಮಾರ್ಕೆಟಿಂದ ವ್ಯಾಪಾರ ಮಾಡ್ತಿರೋದು, K R market.
K R market.
ಆಮೇಲೆ ಏಯ್ಟಿ ಫೋರ್ನಲ್ಲಿ ಇದು ಚೇಂಜ್ ಆಯ್ತಲ್ಲ ಇಲ್ಲಿಗೆ, ಆವಾಗಿಂದ ಇಲ್ಲೇ ಇರೋದು ನಾವು ಮಾರ್ಕೆಟ್ನಲ್ಲಿ, ಈ ಮಾರ್ಕೆಟಲ್ಲಿ.
ಹಾಂ ಹಾಂ ಓಹೋ ಹೋ. ಈಗ ಇಡೀ ಬ್ಯಾಂಗ್ಳೂರ್ಗೆ ಅತಿ ಹೋಲ್ಸೇಲ್ ಮಾರ್ಕೆಟ್ ಅಂತಂದ್ರೆ ಇದೆ ಕಲಾಸಿಪಾಳ್ಯಮ್ಮು.
ಹಾಂ, ಇದೆ ಇದೆ ಕಲಾಸಿಪಾಳ್ಯ, ಕಲಾಸಿಪಾಳ್ಯ
ಇದು ಬನಶಂಕರಿ ಹತ್ರ ಕದ್ರೇನಹಳ್ಳಿ ಹತ್ರ ಎಲ್ಲ ಮಾಡ್ತಾರಲ್ಲ?
ಅದು ಅದೆಲ್ಲ ಇದು ಬಿಟ್ಟರೆ ಆಮೇಲೆ ಅದೆಲ್ಲ ಇದೇ ಫಸ್ಟು.
ಹಾಂ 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 ಓಕೆ.
ಇಲ್ಲಿಂದ ತಗೊಂಡೋಗಿ ಅಲ್ಲಿ ಮಾರೋರು ಇದ್ದಾರೆ.
ಓಕೆ.
ಇಲ್ಲಿಂದ ನಮ್ಮ ಕಲಾಸಿಪಾಳ್ಯ ಮಾರ್ಕೆಟಿಂದ ತಗೊಂಡೋಗಿ ಅಲ್ಲಿ ಮಾರ್ತಾರೆ.
ಹಾಂ ಓಕೆ. ಅಣ್ಣ, ನೀವೇನೇನು ಸೇಲ್ ಮಾಡಿಸ್ತೀರಾ?
ಅಲ್ಲೂ ಏನು ಸರ್, ನಾನು ಇದು ಬರೀ Carrot ಮಾತ್ರ, ನಮ್ಮದು ಸೆಕೆಂಡ್ ಸೇಲ್ Carrot ಮಾತ್ರ.
ನೀವೇನೇನು ತೊಗೊಂಡು ಸೇಲ್ ಮಾಡ್ತೀರಾ? Carrot ಮಾತ್ರ. ಓಕೆ.
ನಮ್ಮದು ಬೇರೆ ಐಟಮ್ಸ್ ಯಾವುದೇ ಅಲ್ಲ.
ಎಲ್ಲಿಂದ ತರಿಸ್ತೀರಣ್ಣ ನೀವು?
ಇದು ಊಟಿಂದ ಬರ್ತದೆ ಮಂಡಿಗೆ, ಅಲ್ಲಿಂದ ನಾವು ತಗೊಂಡು ಮಾರೋದು.
ಹಾಂ ಹಾಂ ಓಕೆ. ಓ, ಅಲ್ಲಿ ಲಂಸಮಲ್ಲಿ ತೊಗೊಂಡು ನೀವಿಲ್ಲಿ.
ಆದರೆ ಲಂಸಮಲ್ಲಿ ತಗೊಂಡು ಇಲ್ಲಿ ಫಿಲ್ಟರ್ ಮಾಡಿ ನಾವು ಮುರಿದೋಗಿರೋದು ಬೇರೆ, ಎಲ್ಲ ಬೇರೆ ಬೇರೆ ಮಾಡಿ ನಾವು ಮಾರೋದು.
ಹಾಂ ಹಾಂ ಹಾಂ
ಇವತ್ತು ಸರ್ ಬೆಲೆ ಜಾಸ್ತಿ Carrot.
ಹಾಂ ಹಾಂ
ಈ ಸತಿ Carrot ಅವ್ರಿಗೆ ಬೆಲೆ ಸಿಕ್ಕಿಲ್ಲ.
ಹಾಂ ಹಾಂ
ನಾಟಿ Carrot ಇಪ್ಪತ್ತು ರೂಪಾಯಿ ಚಿಲ್ಡ್ರನಲ್ಲಿ ಮಾರಿದ್ದು, ಸಾವಿರ ರೂಪಾಯಿ ಮೂಟೆ, ಇಪ್ಪತ್ತು ಹದಿನೈದು ಮಾರಿದ್ದು ಕರ್ನಾಟಕ Carrot.
ಹ್ಞೂ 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 ಹ್ಞೂ
ಊಟಿ Carrot ಮೂವತ್ತು ರೂಪಾಯಿ.
ಹ್ಞೂ ಹ್ಞೂ
ಇವತ್ತೇ ಸ್ವಲ್ಪ ಬಿಸಿ ಆಗಿರೋದು ಬೆಲೆ. ಊಟಿ Carrot ಇದೆಲ್ಲ ಕಮ್ಮಿ ಬೆಲೆ ಮಾರಿದ್ರೆ ಅವ್ರಿಗೆ ಏನು ಸಿಕ್ಕಲ್ಲ ಪ್ರಾಫಿಟ್.
ಹ್ಞೂ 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 ಹ್ಞೂ
ಮೂವತ್ತೈದು ರೂಪಾಯಿ ಇದು ಬೆಳೆಯೋ ತನಕ ಅಸಲು ಬೀಳ್ತದೆ ಅವ್ರಿಗೆ.
ಹ್ಞೂ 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 ಓಕೆ.
ಮೂವತ್ತೈದು ನಲ್ವತ್ತು ರೂಪಾಯಿ ಬೆಳೆಯೋ ತನಕ.
ಹಾಂ ಹಾಂ ಕರೆಕ್ಟ್.
ಎಲ್ಲ ಪದಾರ್ಥ ಇದೆ ಸರ್. ಜಾಸ್ತಿ ಬಂದುಬಿಟ್ರೆ ಐಟಮ್ಗಳು ಬೆಲೆ ಕಮ್ಮಿ ಆಗಿಬಿಡ್ತದೆ.
ಹ್ಞೂ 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 ಬೆಲೆ ಜಾಸ್ತಿ ಆಗುತ್ತೆ.
ಐಟಮ್ಗಳು ಶಾರ್ಟೇಜ್ ಆಗಿಬಿಟ್ರೆ ಬೆಲೆ ಜಾಸ್ತಿ ಆಗುತ್ತೆ ಅಷ್ಟೇ.
ಈಗ ನೀವೆಷ್ಟು ಮಾರ್ತಾ ಇದ್ದೀರಣ್ಣ ಇದು?
ಇದು ಐವತ್ತು ರೂಪಾಯಿ ಇವತ್ತು, ಅಂಬತ್ತು ರೂಪಾಯಿ.
ಐವತ್ತು ರೂಪಾಯಿ.
நாற்பத்தஞ்சு போடுற போட்டுக்கப்பா, நாற்பது ரூபா மண்டி வெள்ளைப்பா இது. இன்னும் இன்னைக்கு இல்லை, எல்லாம் சஸ்தா இருந்துச்சு. நீங்கள் கேட்கல, நீயே சொல்பா, நியாயமாக சொல்லுங்க. பத்து கை போட்டுக்கோ, நீ எங்கே இல்லை ஐட்டம் சும்மா. ಏನು ನಮ್ಮ ಕಲಾಸಿಪಾಳ್ಯದಲ್ಲಿ ಮೋಸ ಯಾರು ಮಾಡಲ್ಲ, ತೂಕ ಕಮ್ಮಿ ಯಾರು ಹಾಕಲ್ಲ.
ಹಾಂ ಓಕೆ ಓಕೆ.
ಏನು ಪದಾರ್ಥ ಹೆಂಗೆ ಬೆಲೆ ಹಂಗೆ.
ಹ್ಞೂ ಹ್ಞೂ
ಟಾಪ್ ಐಟಮ್ ಇದ್ರೆ ಬೆಲೆ ಜಾಸ್ತಿ, ಆ ಥರ ಈ ಥರ ಐಟಮ್ ಇದ್ರೆ ಬೆಲೆ ಕಮ್ಮಿ, ಆ ಥರ.
ಓಕೆ. ಹ್ಞೂ ಹ್ಞೂ ಓಕೆ. ಅಣ್ಣ, ಇವಾಗ ನನ್ನ ತರಕಾರಿ ಅಂಗಡಿ ಇದೆ ಅಂತ ಇಟ್ಕೊಳ್ಳಿ.
ಹಾಂ,
ಈಗ ನಾನು ನಿಮ್ಮ ಹತ್ರ ನಲವತ್ತೈದು ರೂಪಾಯಿ ಐವತ್ತು ರೂಪಾಯಿಗೆ ತೊಗೊಂಡೋಗ್ತೀನಿ.
ನೀವು ತಗೊಂಡೋದ್ರೆ ಐವತ್ತು ರೂಪಾಯಿಗೆ ಎಂಬತ್ತು ರೂಪಾಯಿ ಮಾರ್ಬೇಕು ಸರ್ ನೀವು.
ಎಂಬತ್ತು ರೂಪಾಯಿ.
ಯಾಕಂದರೆ ನಿಮಗೆ ಖರ್ಚು ಬರುತ್ತೆ, ಮತ್ತು ಆರ್ವಾಸಿ ಬರುತ್ತೆ, ಅಂಗಡಿ ಬಾಡಿಗೆ ಇರ್ತದೆ, ಕೂಲಿ ಖರ್ಚು, ಲಗೇಜು ಎಲ್ಲ ಇರ್ತದೆ.
ಹ್ಞೂ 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 ಅಣ್ಣ, ನೀವು ಹೋಟ್ಲಿಗೆ ತೊಗೊಂಡೋಗ್ತಾ ಇದ್ದೀರಾ ಅಂಗಡಿಗ? ಹೋಟೆಲ್ಗೆ. ಓಕೆ. ಎಲ್ಲಿ ಅಣ್ಣ ನಿಮ್ಮ ಹೋಟೆಲ್ ಇರೋದು?
ನಾವು supplier.
Supplier. Okay okay okay. ಒಂದು ಹತ್ತು ಇಪ್ಪತ್ತು ರೂಪಾಯಿ ಮಾರ್ಜಿನ್ ಇಟ್ಕೋತೀರಾ? ಓಕೆ. ನೋಡಿ ಆತ್ಮೀಯರೇ, ಇವರು ಕೂಡ ಇಲ್ಲಿ ಒಳಗಡೆ ಹೋಲ್ಸೇಲ್ ರೇಟಲ್ಲಿ ತೊಗೊಂಬರ್ತಾರೆ. ಇವ್ರಿಗೆ ಹೆಚ್ಚು ಕಮ್ಮಿ ಹನ್ನೆರಡು ರೂಪಾಯಿ ಹದಿನೈದು ರೂಪಾಯಿ ಕೆ ಜಿಗೆ ಸಿಗುತ್ತೆ. ಇವರು ಇಲ್ಲಿ ಹೊರಗಡೆ ಬಂದು ಈ ರೀತಿ ಐದೈದು ರೂಪಾಯಿ ಅಥವಾ ಹತ್ತತ್ತು ರೂಪಾಯಿ ಮಾರ್ಜಿನ್ ಮಾರ್ ಇಟ್ಕೊಂಡು ಇವ್ರು ಮಾಡ್ತಾರೆ. ಅಲ್ಲಿ ಇವರು ಮೂವತ್ತು ಕೆ ಜಿ ನಲ್ವತ್ತು ಕೆ ಜಿ ಎಂಬತ್ತು ಕೆ ಜಿ ಈ ಥರದ ಮೂಟೆಗಳು ತರ್ತಾರೆ. ಇಲ್ಲಿ ಇವರು ನಿಮಗೆ ಎರಡೂವರೆ ಕೆ ಜಿ ಐದು ಕೆ ಜಿ ಹೀಗೆ ತೂಕ ಅಂತ ಹೇಳ್ತಾರೆ, ಅದಕ್ಕೆ ಆ ರೇಟಿಗೆ ಕೊಡ್ತಾರೆ. ಸೊ ಇಲ್ಲೆಲ್ಲ ಪರ್ಚೇಸ್ ಮಾಡೋವಂಥವ್ರು ಹೋಟೆಲವರು, ಫುಟ್ಪಾತಲ್ಲಿ ಹೋಟೆಲ್ ಮಾಡೋವಂಥವ್ರು, ದೊಡ್ಡ ದೊಡ್ಡ ಹೋಟೆಲ್ ಮಾಡೋವಂಥವ್ರೆಲ್ಲ ಮೋಸ್ಟ್ಲಿ ಇಂಥವ್ರ ಹತ್ರ ತರಿಸ್ಕೊಂಡ್ಬಿಡ್ತಾರೆ ಆತ್ಮೀಯರೇ. ನೂರು, ನೂರ ಐವತ್ತು, ನೂರ ಎಂಬತ್ತು, ನಲವತ್ತು ರೂಪಾಯಿ ಕೆ ಜಿ. ಇದೇ ಐಟಮ್ ನಿಮಗೆ ಹೊರಗಡೆ ಎಂಬತ್ತು ರೂಪಾಯಿ ಇರುತ್ತೆ ಆತ್ಮೀಯರೇ. ಅಣ್ಣ, ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಈ ಮಾರ್ಕೆಟ್ ಬಗ್ಗೆ? ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿದೆ?
ನಮ್ಮ ಎಕ್ಸ್ಪೀರಿಯನ್ಸ್ ಏನಿದೆ ಗೊತ್ತಾ ಸರ್, ಇವಾಗ ಕಲಾಸಿಪಾಳ್ಯ ಮಾರ್ಕೆಟ್ ಬಿಟ್ಟು ಯಾವುದು ಮಾರ್ಕೆಟ್ ಇರಲಿಲ್ಲ ಮುಂಚೆ.
ಓಕೆ. ಹಾಂ ಹಾಂ
ಕೆ ಆರ್ ಪುರಂನಲ್ಲಿ ಇರಲಿಲ್ಲ, ಮಡವಾಳದಲ್ಲಿನೂ ಇರಲಿಲ್ಲ.
ಹ್ಞೂ ಹ್ಞೂ
ಲಾಕ್ಡೌನ್ ಆಗಿದ್ಮೇಲೆ ಅಲ್ಲಿ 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 ಮಾರ್ಕೆಟ್ ಆಗಿಬಿಡ್ತು, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ
ಅದೆಲ್ಲ ಸೆಕೆಂಡ್ ಸೆಲ್ಲೇ, ಆದರೆ ಸೆಕೆಂಡ್ ಸೆಲ್ಲೇ.
ಓಕೆ.
ಇಲ್ಲಿಂದ ಮೂಟೆ ಮೂಟೆ ತೊಗೊಂಡೋಗಿ ಅಲ್ಲಿ ಸೆಕೆಂಡ್ ಸೆಲ್ ಮಾರೋದು.
ಓ, ಫಸ್ಟೇ ಇದು ಕಲಸ.
ಫಸ್ಟು ಇದು ರೈತರದ್ದು ಸರಕು ಬರೋದು ಈ ಮಾರ್ಕೆಟ್ಗೇನೆ, ರೈತರದ್ದು ಸರಕು ಅಲ್ಲಿ ಎಲ್ಲಿ ಬರಲ್ಲ, ಗೊತ್ತಾಯ್ತಾ?
ಓಕೆ ಓಕೆ. ಹಾಂ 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 ಓಕೆ.
ಏನಂದರೆ ಅನುಕೂಲ, ಮಡವಾಲ್ಗೆ ಹತ್ರ ಯಾವುದು ಆಗ್ತದೆ ಅವ್ರಿಗೆ, ಬೊಮ್ಮನಹಳ್ಳಿಯವರು ಹೊಸೂರವರು ಅವ್ರು ಬಂದು ಅಲ್ಲಿಂದ ತೊಗೊತಾರೆ.
ಹ್ಞೂ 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 ಹ್ಞೂ
ಕೆ ಆರ್ ಪುರಂಗೆ ಅವ್ರಿಗೆ ಯಾರಿಗೆ ಹತ್ರ ಆಗ್ತದೆ ಅವ್ರು ಬಂದು ತೊಗೊತಾರೆ.
ಹ್ಞೂ ಬಟ್ ಮೇಯ್ನ್ ಬರೋದು ಇಲ್ಲಿಗೆ ಅಲ್ಲ, ಇಲ್ಲಿಂದಾನೇ ಅಲ್ಲಲ್ಲಲ್ಲಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅಷ್ಟೇ.
ಆ ಥರ ಮೇನ್ ಬರೋದು ಇಲ್ಲಿಗೆ. ಇಲ್ಲಿಂದಾನೇ ಇಲ್ಲಿಂದಾನೇ ತೊಗೊಂಡೋಗೋದು. ರಾತ್ರಿ ಎಲ್ಲ ವ್ಯಾಪಾರಿ ಎಲ್ಲ ತೊಗೊಂಡೋಗ್ತಾರೆ ಇಲ್ಲಿಂದ, ತೊಗೊಂಡೋಗಿ ಅಲ್ಲಿ ಸೆಕೆಂಡ್ ಸೆಲ್ ಮಾಡ್ತಾರೆ.
ಓಕೆ. ಹಾಂ ಹಾಂ ಓಕೆ ಅಣ್ಣ, ರೈಟ್ ಅಣ್ಣ. ಇದು ನಾ ಅಂದ್ಕೊಂಡೆ ಬೆಳಗ್ಗೆ ಮೂರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತ, ಆದರೆ ಇಲ್ಲ, ಇದು ದಿನದ ಇಪ್ಪತ್ತ ನಾಲ್ಕು ಗಂಟೆಗಳು ಕೂಡ ತೆಗೆದಿರುತ್ತೆ ಈ ಮಾರ್ಕೆಟು. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಏನಣ್ಣ ನಿಮ್ಮ ಹೆಸರು?
ಶಂಕರ್.
ಶಂಕರ್. ನೀವು ಎಷ್ಟು ವರ್ಷದಿಂದ ಕಲಾಸಿಪಾಳ್ಯ ಮಾರ್ಕೆಟ್ ಅಲ್ಲಿ ಇದ್ದೀರಾ?
ಇಲ್ಲಿ ಒಂದು ಇಪ್ಪತ್ತೈದು ವರ್ಷ ಒಂದು ಇರ್ತಾ ಇದೀನಿ.
ಇಪ್ಪತ್ತೈದು ವರ್ಷದಿಂದ. ಈಗ ಎಷ್ಟು ಏಜ್ ನಿಮ್ಗೆ?
ನಮ್ಗೊಂದು ನಲವತ್ತ ಎರಡು.
ನಲವತ್ತೆರಡು.
ಹಾ
ಅಂದ್ರೆ ಹೆಚ್ಚು ಕಮ್ಮಿ ನೀವು ಹದಿನೆಂಟು ವರ್ಷ ಇರುವಾಗ ಮಾರ್ಕೆಟ್ ಎಂಟ್ರಿ ಆಗಿದ್ದೀರಾ.
ಹಾ.
ಓಕೆ. ಅವಾಗಿನ ಮಾರ್ಕೆಟ್ಗೂ ಇವಾಗಿನ ಮಾರ್ಕೆಟ್ಗೂ ಏನ್ ವ್ಯತ್ಯಾಸ ಇದೆ?
ಅವಾಗ ಸ್ವಲ್ಪ ವ್ಯಾಪಾರ ಕಮ್ಮಿ, ಇವಾಗ ಪರವಾಗಿಲ್ಲ ವ್ಯಾಪಾರ.
ಓಕೆ.
ಹಾ
ಆವಾಗ ರೇಟು ಕಡಿಮೆ ಇರ್ತಿತ್ತು, ಇವಾಗ ರೇಟು ಜಾಸ್ತಿ ಇದೆ.
ಹಾ, ಇವಾಗ ಜನ ಜಾಸ್ತಿ ಆಯ್ತಾರೆ, ರೇಟ್ ಇಲ್ಲಿ ಮಾರ್ಕೆಟ್ ವ್ಯಾಪಾರ ಕಮ್ಮಿ.
ಹಾ, ಓಕೆ. ನೀವೇನೇನ್ ಸೇಲ್ ಮಾಡ್ತೀರಾ ಅಣ್ಣ?
ನಾವು ಸೌತೆಕಾಯಿ.
ಬರೇ ಸೌತೆಕಾಯಿ, ಅದ್ ಬಿಟ್ರೆ ಬೇರೆ ಏನು ಮಾಡಲ್ಲ?
ಏನಿಲ್ಲ, ಸೌತೆಕಾಯಿ ಹೂವ.
ಸೌತೆಕಾಯಿ, ಹೂವ, ಹೂಕೋಸು.
ಹಾ, ಗೋಬಿ ಹೂಕೋಸು.
ಹೂಕೋಸು ನಿಮ್ಗೆ ಎಲ್ಲಿಂದ ಬರ್ತಣ್ಣ ಇದು ಹೂಕೋಸು?
ಇದು ಮಂಗಳೂರು, ಹೊಸೂರು, ಈ ಕಡೆ ಅಲ್ಲಿ ಕಡೆ ಅಂತ ಬರ್ತದೆ.
ಆ ಕಡೆಯಿಂದ ಬರುತ್ತೆ.
ಹಾ,
ಈಗ ಅವ್ರ ಅವ್ರ ಹತ್ರ ನೀವು ಎಷ್ಟಕ್ಕೆ ಪರ್ಚೇಸ್ ಮಾಡ್ತೀರಾ ಅಣ್ಣ?
ಅಲ್ಲಿ ಏನ್ ರೇಟ್ ಅಂತ ಅಲ್ಲಿ ಪರ್ಚೇಸ್ ಮಾಡಿದ್ನಿ, ಅವ್ರ ರೇಟ್ ಇಲ್ಲಿ ಪಟ್ಟಿ ಹಾಕಿ ಕೊಟ್ಬಿಟ್ಟಿದಾರ.
ಹಾ ಹಾ ಹಾ
ಆ ರೇಟ್ ನಮ್ಗೆ.
ಓಕೆ. ಎಷ್ಟಿದೆ ಸೌತೆಕಾಯಿ ಇವತ್ತಿನ ರೇಟ್?
ಇವತ್ತು ಇವತ್ತು ರೇಟ್ ಸಾವಿರ ರೂಪಾಯಿ ಒಂದು ಚೀಲ.
ಒಂದ್ ಸಾವಿರ ರೂಪಾಯಿಗೆ ಒಂದ್ ಚೀಲ.
ಚೀಲ ಒಂದು ಐವತ್ತು ಕೆಜಿ ಬರ್ತದೆ.
ಅಂದ್ರೆ ಎಷ್ಟಿರುತ್ತೆ ಒಂದ್ ಚೀಲದಲ್ಲಿ? ಐವತ್ ಕೆಜಿ.
ಓಕೆ, ಈಗ ಸಪೋಸ್ ನಾನು ತರಕಾರಿ ಅಂಗಡಿ ಅಂತ ಇಟ್ಕೊಳ್ಳಿ, ಈಗ ನನಗೆ ಎಷ್ಟಕ್ಕೆ ಹಾಕೊಡ್ತೀರಾ ನೀವು?
ಹಾ, ಅಲ್ಲಿ ನಿಮ್ಗೆ ಆಫರ್ ಕೊಡ್ತೇನೆ, ನಿಮ್ಗೆ ಇರೋದ್ರಲ್ಲಿ ಆಫರ್ ಕೊಡ್ತೀನಿ.
ಓಕೆ ಓಕೆ, ಅಲ್ಲ ಹೇಳಿ ಇವಾಗ ನಾ ಅಂದ್ರೆ ಕೆಜಿ ಎಷ್ಟು ಬೀಳುತ್ತೆ ನಿಮ್ಮ ಹತ್ರ?
ಇವಾಗ ಕೆಜಿ ನಮ್ಮ ಹತ್ರ ಅದು ಅಸಲ್ ರೇಟ್ ಇದ್ರೆ ಇಪ್ಪತ್ತೈದು ರೂಪಾಯಿ, ಇಪ್ಪತ್ತೈದು.
ಇಪ್ಪತ್ತೆರಡು ರೂಪಾಯಿ, ಇಪ್ಪತ್ತೈದು.
ಹಾ, ಇವಾಗ
ಈಗ ನಿಮ್ಮ ಹತ್ರ ಇಪ್ಪತ್ತೈದಕ್ಕೆ ತಗೊಂಡೋಗಿ ನಾನು ಮೂವತ್ ಮೂವತ್ತೈದಕ್ಕೆ ಮಾರ್ಬೋದು.
ಮೂವತ್ತು ಮಾರ್ಬೋದು. ಹಾ, ಮೂವತ್ತು ಮೂವತ್ತೈದು ಮಾರ್ಬೋದು.
ಓಕೆ ಓಕೆ,
ಇವಾಗ ಒಂದು ಇನ್ನೂರು ಕೆಜಿ ತಗೊಂಡ್ರೆ ನಾವು ಇಪ್ಪತ್ತು ರೂಪಾಯಿ ಕೊಡ್ಬೋದು.
ಇಪ್ಪತ್ತು ರೂಪಾಯಿ ಹಾಕೊಡ್ತೀರಾ?
ಹಾ,
ಓಕೆ ಓಕೆ ಅಣ್ಣ, thank you so much ಅಣ್ಣ.
Thank you.
ಈಗ ತರಕಾರಿ ಇಲ್ಲಿ ಅಂತೀರಿ, ಇದೇ ತರ ಹಣ್ಣುಗಳಿಗೂ ಒಂದು ಮೇನ್ ಮಾರ್ಕೆಟ್ ಅಂತ ಇರುತ್ತಲ್ಲಣ್ಣ,
ಆ ಹಣ್ಣುಗಳಿಗೆ main market electronic city, electronic city
electronic city. So ಯಾವುದೇ ಹಣ್ಣು ಬಂದ್ರು ಫಸ್ಟ್ ಅಲ್ಲಿಗೆ ಹೋಗೋದು.
ಫಸ್ಟ್ ಅಲ್ಲಿಗೆ ಹೋಗೋದು. ಅಲ್ಲಿಂದ ಸೆಕೆಂಡ್ ಸೆಲ್ ಆ ಕೆ ಆರ್ ಮಾರ್ಕೆಟ್ ಹತ್ರ.
ಓಹೋ, ಓಕೆ, ಹಾ ಹಾ ಹ್ಮ್
ಫಸ್ಟ್ ಕಮಿಷನ್ ಎಲ್ಲ ಅಲ್ಲೇ ಹೋಗೋದು, ಕಮಿಷನ್ ಮಾಲು, ರೈತರ ಮಾಲು ಎಲ್ಲ ಅಲ್ಲೇ ಹೋಗೋದು.
ಅಣ್ಣ, ಈ ಕಲಾಸಿಪಾಳ್ಯ ಮಾರ್ಕೆಟ್ ನ ಟೈಮಿಂಗ್ಸ್ ಏನಣ್ಣ ಆಕ್ಚುಲಿ?
ಟೈಮಿಂಗ್ ಏನಿಲ್ಲ ಸರ್, ಟ್ವೆಂಟಿ ಫೋರ್ ಅವರ್ ಇದು opening, twenty four hour open.
Okay
ಹಾ, ಸಾಯಂಕಾಲ ಎಲ್ಲ ಬರೋದು ಹನ್ನೊಂದು ಗಂಟೆಗೆಲ್ಲ ಸರಕು ಬರೋದು ಸ್ಟಾರ್ಟ್ ಆಗ್ಬಿಡ್ತದೆ, ವ್ಯಾಪಾರ ನಡೀತಾ ಇರ್ತದೆ.
ಓಕೆ
ಆಮೇಲೆ ಮಧ್ಯಾಹ್ನ ನಿಂಬೆಹಣ್ಣು ಆಕ್ಷನ್ ಆಗ್ತದೆ, Carrot ಗಳು ಬರ್ತದೆ, ಪಾರ್ಸಲ್ಗಳು ತಗೋ ಹೋಗ್ತದೆ ಕೇರಳ ಅಲ್ಲಿ ಇಲ್ಲಿ.
ಓಕೆ, ಹಾ ಹಾ ಹ್ಮ್ ಓಕೆ ಅಣ್ಣ, thank you so much ಅಣ್ಣ, thank you.
Okay sir,
ನೋಡಿ ಆದ್ಮೇಲೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಕೂತ ಜಾಗದಲ್ಲಿ ಹೇಗ್ ಖಾಲಿ ಆಯ್ತು ಅಂತ Carrot.
ಕಸ.
ಅಕ್ಕ ನಮಸ್ಕಾರ, ಏನಕ್ಕ ನಿಮ್ಮ ಹೆಸರು?
ನಮಸ್ಕಾರ. ಮಂಜುಳಾ.
ಮಂಜುಳಾ ಅವರು. ಯಾವ ಊರು ನಿಮ್ದು?
ನಮ್ದು ಬ್ಯಾಂಗ್ಳೂರು.
ಬ್ಯಾಂಗ್ಳೂರೇ. ಇಲ್ಲೇ ಹುಟ್ಟಿದ್ದು ಬೆಳೆದಿದ್ದೆಲ್ಲ?
ನಾವು ಹುಟ್ಟಿದ್ದು ಬೆಳ್ದಿದ್ದೆಲ್ಲ ಇಲ್ಲೇ.
ಓಕೆ, ಆವಾಗಿನ ಬೆಂಗಳೂರಿಗೂ ಇವಾಗಿನ ಬೆಂಗಳೂರಿಗೂ ಏನ್ ಅನ್ಸುತ್ತೆ ನಿಮಗೆ?
ಅವಾಗ ಚೆನ್ನಾಗಿತ್ತು, ಇವಾಗ ಚೆನ್ನಾಗಿಲ್ಲ.
<laughs> ಒಂದೇ ವರ್ಡ್ ಅಲ್ಲಿ ಹೇಳ್ ಮುಗಿಸ್ಬಿಟ್ರಿ.
ಹೌದು, ಅವಾಗ ನಾವು ಹುಟ್ಟಿ ಬೆಳ್ದಿದೆ ಬ್ಯಾಂಗ್ಳೂರು.
ಎಷ್ಟು ವರ್ಷದಿಂದ? ಹಾ ಹಾ ಹಾ
ಏನು ಅವಾಗ ಕರ್ನಾಟಕ ಅಂದ್ರೆ ಏನೋ ಚಿನ್ನ ತರ.
ಹಾ
ಇವಾಗ ಎಲ್ಲಾನು ಎಲ್ಲ ಉಲ್ಟಾ ಆಗಿದೆ.
ಹಾ ಹಾ ಹಾ
ನಾವ್ ಬದುಕೋದೇ ಕಷ್ಟ ಇದೆ, ಹಂಗಿದೆ.
ಓಕೆ, ಅವಾಗಿಂದ ಇದು ತರಕಾರಿ ವ್ಯಾಪಾರನೇ ಅಕ್ಕ ನಿಮ್ದು?
ಇಲ್ಲ, ನಮ್ಮ ಯಜಮಾನ್ರು ಮಾಡ್ತಾ ಇದ್ರು.
ಹಾ
ಇವಾಗ ನಮ್ಮ ಯಜಮಾನ್ರು ಇಲ್ಲ ಅಂತ ನಾನ್ ಬಂದ್ ಮಾಡ್ತಾ ಇದ್ದೀನಿ.
ಓಕೆ
ಹದಿನೈದು ವರ್ಷದಿಂದ ನಾನ್ ಮಾಡ್ತಾ ಇದ್ದೀನಿ.
ಓಕೆ, ಸೊ ನೀವ್ ಏನೇನ್ ಸೇಲ್ ಮಾಡ್ತೀರಾ ಅಕ್ಕ?
ನಾವ್ ಏನಿಲ್ಲ, ಬರೀ ಈ ಹೂಕೋಸ್ ಒಂದೇ.
ಬರೀ ಹೂಕೋಸು. ಓಕೆ, ನೀವ್ ಎಷ್ಟಕ್ಕೆ ತಗೋತೀರಾ, ಬೇರೆಯವ್ರಿಗೆ ಎಷ್ಟಕ್ಕೆ ಕೊಡ್ತೀರಾ ಅಕ್ಕ?
ಗಾಡಿ ಒಂದ್ ದಿವಸ ಹತ್ತು ಸಾವಿರ ಆಗತ್ತೆ, ಒಂದ್ ದಿವಸ ಹನ್ನೆರಡು ಸಾವಿರ ಆಗತ್ತೆ, ಒಂದ್ ದಿವಸ ಇಪ್ಪತ್ ಸಾವಿರ ಆಗತ್ತೆ.
ಹಾ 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 ಹಾ
ಹೆಂಗ್ ತಗೊಂತೀವೋ ಹಂಗ್ ಮಾರ್ತೀವಿ.
ಓಕೆ.
ಹತ್ತು ಸಾವಿರ ತಗೊಂಡ್ರೆ ಇಪ್ಪತ್ತೈದು ರೂಪಾಯಿ ಮಾರ್ತೀವಿ, ಇಪ್ಪತ್ ಸಾವಿರ ತಗೊಂಡ್ರೆ ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಿ ಮಾರ್ತೀವಿ.
ಹಾ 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 ಓಕೆ.
ಹಂಗೆ ಬಿಸ್ನೆಸ್ ಹೆಂಗೆ.
ಅಂದ್ರೆ ನಿಮ್ಗೊಂದು ಐದು ರೂಪಾಯಿ ಹತ್ತು ರೂಪಾಯಿ ಮಾರ್ಜಿನ್ ಅಷ್ಟೇನಾ?
ಹೌದು, ಒಂದ್ ಮೇಲೆ ಐದ್ ರೂಪಾಯಿ ಸಿಕ್ಕಿದ್ರೆ ಸಾಕು, ಅದೇ ಜಾಸ್ತಿ.
ಓಕೆ ಓಕೆ.
ಹ್ಮ್
ಈಗ ಒಂದ್ ಕೆ ಈಗ ಒಂದ್ ಕೆಜಿಗೆ ಅಷ್ಟು ಮೂವತ್ತು ರೂಪಾಯಿ ಇರುತ್ತೆ ಅಂತ ಇಟ್ಕೊಳ್ಳಿ, ನೀವು ನೀವು ತಗೊಂಡಿರೋದು.
ಹಾ,
ಈಗ ನೀವು ನನಗೆ ಮೂವತ್ತೈದು ರೂಪಾಯಿ ಕೊಡ್ತೀರಾ.
ಹೌದು.
ಈಗ ನಾನ್ ತಗೊಂಡಾಗ ಅಂಗಡಿಲಿ ಒಂದು ನಲವತ್ತು ರೂಪಾಯಿ ಮಾಡ್ಬೇಕಾ? ನಲವತ್ತೈದು ಐವತ್ತು ರೂಪಾಯಿ.
ಐವತ್ ರೂಪಾಯಿ ಮಾರ್ತಾರೆ, ಐವತ್ ರೂಪಾಯಿ ಮಾರ್ತಾರೆ, ಅರವತ್ ರೂಪಾಯಿ ಮಾರ್ತಾರೆ.
ಓಕೆ. ಓಹೋ ಹೋ, ಆ ಥರ
ಹ್ಮ್ ಅದು ಅಂಗಡಿ ಮೇಲೆ ಡಿಫ್ರೆಂಟ್ ಆಗುತ್ತೆ,
ಅಂಗಡಿ ಮತ್ತೆ ಯಾವ ಏರಿಯಾ ಅನ್ನೋದ್ರ ಮೇಲೆ.
ಏರಿಯಾ ಮೇಲೆ ಡಿಫ್ರೆಂಟ್ ಆಗುತ್ತೆ. ಮಾಲು ಆ ತರ ಇದ್ರೆ ಅರವತ್ತು ರೂಪಾಯಿ ಎಂಬತ್ತು ರೂಪಾಯಿ ಆ ತರ ಮಾರ್ತಾರೆ.
ಓಕೆ. ಹ್ಮ್ ಓಕೆ. ಬೇರೆ ಏನ್ ಅನ್ಸುತ್ತಕ್ಕ ಇವಾಗಿನ ಮಾರ್ಕೆಟ್ ವ್ಯಾಪಾರ ಹೆಂಗಿದೆ?
ವ್ಯಾಪಾರ ತುಂಬಾ ಡಲ್ ಇದೆ.
ಈ ತರಕಾರಿ ರೇಟು ಮಳೆಗಾಲದಲ್ಲಿ ಜಾಸ್ತಿ ಇರುತ್ತೆ, ಬೇಸಿಗೆಗಾಲದಲ್ಲಿ ಜಾಸ್ತಿ ಇರುತ್ತಾ?
ಬೇಸಿಗೆ ಕಾಲದಲ್ಲಿ ಜಾಸ್ತಿ ಇರುತ್ತೆ, ಮಳೆ ಕಾಲದಲ್ಲಿ ಕಮ್ಮಿ ಇರುತ್ತೆ.
ಹೌದಾ? ಓಕೆ ಓಕೆ ಓಕೆ, ಸರಿ ಅಕ್ಕ, thank you so much ಅಕ್ಕ.
ಹ್ಮ್.
ಬ್ರದರ್ ನಮಸ್ಕಾರ, ಏನ್ ನಿಮ್ಮ ಹೆಸರು?
ಹಾ ನಮಸ್ಕಾರ ಗುರು. ಅಣ್ಣ ನಮ್ಮ ಹೆಸರು ಆಸೈ.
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 ಓಕೆ, ಯಾವ ಊರು ನಿಮ್ದು?
ನಮ್ದು ತಮಿಳ್ನಾಡು.
ಓಕೆ, ಸೊ ಇಲ್ಲೇ ಬೆಂಗಳೂರಲ್ಲೇ ಇರೋದು?
ಹಾ, ಇಲ್ಲೇ ಬೆಂಗಳೂರಲ್ಲಿ, ಇಲ್ಲಿ ಜೆ ಸಿ ರೋಡ್ ಅಲ್ಲಿ ರೂಮ್ ನಮ್ದು.
ಹಾ ಹಾ. ಎಷ್ಟು ವರ್ಷದಿಂದ ಈ ತರಕಾರಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ನಾವು ಒಂದು ಐದು ವರ್ಷದಿಂದ ಮಾಡ್ತಾ ಇದ್ವಿ.
ಐದು ವರ್ಷದಿಂದ.
ಹೌದು
ಓಕೆ. ಎಷ್ಟಿದೆ ಇವತ್ತಿನ ಬೆಂಡೆಕಾಯಿ ರೇಟ್?
ಅಣ್ಣ, ಇವತ್ತು ರೈತರ ಹತ್ರ ಡೈರೆಕ್ಟ್ ತಗೊಂಡ್ ಬಂದ್ರೆ ಐದು ರೂಪಾಯಿ ಕೆಜಿ.
ರೈತರ ಹತ್ರ ತಗೊಳ್ಳೋದು? ಹಾ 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 ಹಾ
ಹಾ, ಐದು ರೂಪಾಯಿ ಮೂಟೆ ಮೂಟೆ ತಗೊಳ್ಬೇಕು. ಚಿಲ್ಲರ್ ಹತ್ತು ಕೆಜಿ ಐದು ಕೆಜಿ ತಗೊಂಡ್ರೆ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿ ಕೊಟ್ಟಿದ್ವಿ.
ಹಾ ಹಾ ಹಾ. ಓಕೆ, ಈಗ ನೀವು ಐದು ರೂಪಾಯಿ ತಗೊಂಡಿರ್ತೀರಾ?
ಹಾ, ನಾವು ಐದು ರೂಪಾಯಿ ಆರು ರೂಪಾಯಿ ಇವತ್ತು ರೇಟು.
ಹ್ಮ್. ಇವತ್ತಿನ ರೇಟ್.
ಒಂದೊಂದ್ ದಿನ ಒಂದೊಂದ್ ರೇಟು.
ಇವಾಗ ನಾನೊಂದು ಹತ್ತು ಕೆಜಿ ತಗೋತೀನಿ ಅಂತ ಇಟ್ಕೊಳ್ಳಿ, ಅರವತ್ತು ರೂಪಾಯಿ ಹಾಕೊಡ್ತೀರಾ?
ಹಾ, ಇಲ್ಲ ಇಲ್ಲ, ಇಪ್ಪತ್ತು ರೂಪಾಯಿ.
ಹಾ, ಇಪ್ಪತ್ತು ರೂಪಾಯಿ. ಈಗ ನಾನು ಅಂಗಡಿಗೆ ತಗೊಂಡಾಗ ನಾನು ಎಷ್ಟು ಮಾರ್ಬೇಕು?
ಹಾ, ಇಪ್ಪತ್ತು ರೂಪಾಯಿ. ಅದು ಅವ್ರವ್ರ ಇಷ್ಟನಾ, ನಿಮ್ಗೆ ಇಷ್ಟ.
ಅವ್ರವ್ರ ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ.
ಅವ್ರವ್ರ ಏರಿಯಾ ಮೇಲೆ ಡಿಫ್ರೆಂಟ್.
ಕಾಲು ಕೆಜಿಗೆ ಇಪ್ಪತ್ತು ರೂಪಾಯಿ.
ಹಾ, ಕಾಲ್ ಕೆಜಿ ಇಪ್ಪತ್ತು, ಅರ್ಧ ಕೆಜಿ ಹಂಗೆ ಮಾಡ್ತಾರಲ್ಲ ಅಲ್ಲ.
ಓಕೆ, ರೈಟ್, ಸರಿ ಅಣ್ಣ.
ಹೌದು, ಸರಿ ಅಣ್ಣ.
ಈಗ ತರಕಾರಿ ರೇಟು ಮಳೆಗಾಲದಲ್ಲಿ ಜಾಸ್ತಿ ಇರುತ್ತೋ ಬೇಸಿಗೆಗಾಲದಲ್ಲಿ ಜಾಸ್ತಿ ಇರುತ್ತಾ?
ಇಲ್ಲ, ಬೇಸಿಗೆಕಾಲದಲ್ಲಿ ಜಾಸ್ತಿ ಇರುತ್ತೆ ಮಳೆ ಟೈಮಲ್ಲೇ ವ್ಯಾಪಾರ ಅಷ್ಟು ಒಂದು ಯಾರು ತರಕಾರಿ ವ್ಯಾಪಾರ ಇಲ್ಲ, ಎಲ್ಲ ಸ್ಲೋ ನಡೀತಿದೆ.
ಬೇಸಿಗೆಗಾಲದಲ್ಲಿ ಜಾಸ್ತಿ, ಮಳೆಗಾಲದಲ್ಲಿ ಕಡಿಮೆ ಇರುತ್ತೆ. ಹಾ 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 ಹಾ.
ತರಕಾರಿ ಜಾಸ್ತಿ ಬರುತ್ತೆ ಮಾರ್ಕೆಟಿಗೆ.
ಮಳೆಗಾಲದಲ್ಲಿ ಅವಾಗ ರೇಟು ಕಡಿಮೆ ಇರುತ್ತೆ.
ಹಾ ಹಾ, ಆ ರೇಟ್ ಕಡಿಮೆ ಆಗಿದೆ. ಈಗ ಬಿಸಿಲು ಟೈಮಲ್ಲೇ ಎಲ್ಲ ನೀರಿಲ್ಲ ಏನಿಲ್ಲ, ಅದಕ್ಕೋಸ್ಕರ ಎಲ್ಲ ರೇಟ್ ಜಾಸ್ತಿ ಆಗುತ್ತೆ.
ಹಾ ಹಾ.
ಮಳೆ ಇಲ್ಲ, ಎಲ್ಲ ತರಕಾರಿ ಅಷ್ಟು ಬಂದು ಬರಲ್ಲ ಮಾರ್ಕೆಟ್ಗೆ, ಕಮ್ಮಿ ಆಗಿ ಬರುತ್ತೆ.
ಹ್ಮ್ ಹ್ಮ್. ಆಕ್ಚುಲಿ ತರಕಾರಿ ಜಾಸ್ತಿ ಎಲ್ಲಿಂದ ಬರುತ್ತೆ?
ಇಲ್ಲಿ ಎಲ್ಲ ಇದು ಬೆಂಡೆಕಾಯಿ ಎಲ್ಲ ಆಂಧ್ರ, ಆಂಧ್ರ ಬೆಂಡೆಕಾಯಿ, ಗೋರಿಕಾಯಿ,
ಆಂಧ್ರ. ಇದು ಹೂಕೋಸೆಲ್ಲ?
ಹೂಕೋಸು, ಇದು ಬೆಳಗಾಂ, ಹೊಸಕೋಟೆ ಎಲ್ಲ ಯಾವ ಏರಿಯಾ ಎಲ್ಲ
ಓಕೆ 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 ರೈಟ್. ಇಡೀ ಕರ್ನಾಟಕದಿಂದ ಬರುತ್ತೆ ಒಟ್ಟಲ್ಲಿ.
ಎಲ್ಲ ಕರ್ನಾಟಕಲ್ಲಿಂದ ಬರ್ತಾ ಇದೆ. ಮೈಸೂರು, ಹೊಸಕೋಟೆ, ರಾಯಕೋಟೆ ಹಿಂಗೆ ಎಲ್ಲ ಇಲ್ಲಿ.
Thank you.
ಹಾ ಸರಿ ಅಣ್ಣ, thank you.
ಕೇಳಿದ್ರಲ್ಲ ಆತ್ಮೀಯರೇ, ಕಲಾಸಿಪಾಳ್ಯಂ ಮಾರ್ಕೆಟ್ನ ಕಥೆಯನ್ನ. ಇಲ್ಲಿ ನಿಜವಾಗ್ಲೂ A block, C block, D block ಅಂತೇಳಿ ನಾಲ್ಕು ಬ್ಲಾಕ್ಗಳಿದೆ. ನಾಲ್ಕು ಬ್ಲಾಕ್ಗಳಲ್ಲೂ ಕೂಡ ತರಕಾರಿಗಳು ಸಿಗುತ್ತೆ ಹೋಲ್ಸೇಲ್ ರೇಟಲ್ಲಿ. ರೈತರಿಂದ ಇವರು ಒಂದು ಹತ್ತು ರೂಪಾಯಿಗೆ ತೊಗೊಂಡಿದ್ದನ್ನು ಇವರು ಹದಿನೈದು ರೂಪಾಯಿಗೆ ಮಾರ್ತಾರೆ. ಇವ್ರ ಹತ್ರ ತೊಗೊಂಡಿದ್ದನ್ನು ತರಕಾರಿ ಅಂಗಡಿಯವರು ಒಂದು ಇಪ್ಪತ್ತು ರೂಪಾಯಿ ಮಾರ್ಜಿನ್ ಇಟ್ಕೊಂಡು ಅವ್ರವ್ರ ಏರಿಯಾಕ್ಕೆ ತಕ್ಕಂತೆ ಅವ್ರು ಸೇಲ್ ಮಾಡ್ತಾರೆ. ಸೊ ನೀವು ಕೂಡ ಅಂಗಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಥವಾ ಹೋಟೆಲ್ಗೆ ತರಕಾರಿ ಬೇಕು ಅನ್ನೋದಾದರೆ ಖಂಡಿತ ಬನ್ನಿ. ಸೊ ಹೀಗೆ ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.